ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರ, ಇವತ್ತೊಂದು ವಿಶೇಷ ಸುದ್ದಿಯನ್ನ ತಮ್ಮ ಉತ್ತರ ತಂದಿರತಕ್ಕಂಥದ್ದು. ಅದೇನಪ್ಪಾ ಅಂದ್ರೆ, ಬಾಗಲಕೋಟೆಯಲ್ಲಿ ಏನು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ವಿಶೇಷವಾಗಿ ಮೂರ್ತಿ ಮೆರವಣಿಗೆ ನಡೀತಾ ಇತ್ತಲ್ಲ, ಅಲ್ಲಿ ಕಲ್ಲು ತೂರಾಟ ಮತ್ತು ಚಪ್ಪಲಿಯನ್ನು ತೂರಾಡಿರ್ತಕ್ಕಂಥ ಪ್ರಕರಣ ಬೆಳಕಿಗೆ ಬಂದಿರತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಇಂದು ರಾಜ್ಯಾದ್ಯಂತ ಕೂಡ ಈ ಒಂದು ಸುದ್ದಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಸೊ ಅಲ್ಲಿ ಏನಾಯ್ತು ತಿಳ್ಕೊಳ್ಳೋಣ ಬನ್ನಿ. ಸಾಯಂಕಾಲ ಏನು ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತಾರರ ಸಾಯಂಕಾಲ ನಾಲ್ಕು ಗಂಟೆ ಸುಮಾರು ಏನು ಈ ಮೆರವಣಿಗೆ ಶುರು ಆಯ್ತು, ಅವತ್ ಆಗಿಂದ ಕೊನೆ ಹಂತದ ಕೂಡ ಬಾಗಲಕೋಟೆಯ ಎಸ್ ಪಿ ಆಗಿರ್ತಕ್ಕಂಥ ಸಿದ್ಧಾರ್ಥ್ ಗೋಯಲ್ ಅವರು ಸ್ವತಃ ತಾವು ಕೂಡ ತಮ್ಮ ಸಿಬ್ಬಂದಿಗಳ ಜೊತೆಗೆ ಭಾಗವಹಿಸಿ ಪೊಲೀಸ್ ಬಂದೋ ವ್ಯವಸ್ಥೆಯನ್ನ ತುಂಬಾನೇ ಅಚ್ಚುಕಟ್ಟಾಗಿ ಗಮನಿಸ್ತಾ ಇರ್ತಕ್ಕಂಥದ್ದನ್ನ ನಾನು ನೋಡಿನಿ. ಯಾಕಪ್ಪ ಅಂದ್ರ ಇದನ್ನು ವಿಶೇಷವಾಗಿ ಸುದ್ದಿ ಮಾಡ್ಬೇಕಂತ ಹೇಳಿ ಕೂಡ ನಾನು ಕೂಡ ಆ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದೆ. ಹಾಗಾದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳು ಅದು ಅಂತ ಹೇಳ್ಬಿಟ್ಟು ತಮ್ಮ ಗಮನಕ್ಕೆ ತರೋದಪ್ಪ ಅಂದ್ರ, ಇಲ್ಲಿ ನಾವು ನೋಡಬಹುದು ಸುಮಾರು ಹತ್ತು ಗಂಟೆ ಆರು ನಿಮಿಷದ ಸುಮಾರಿಗೆ ಏನು ಆ ಒಂದು ಮೂರ್ತಿ ಮೆರವಣಿಗೆ ಮಕ್ಕಾ ಮಸೀದಿ ಹತ್ರ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಕಲ್ಲು ತೂರಾಟ ಮತ್ತು ಚಪ್ಪಲಿ ತೂರಾಟ ಆಗ್ತಕ್ಕಂಥದ್ದನ್ನ ಗಮನಕ್ಕೆ ಬರುತ್ತು. ಸೊ ಈ ಕಲ್ಲು ತೂರಾಟದಿಂದ ಸಾರ್ವಜನಿಕರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಗಂಭೀರ ಗಾಯಗಳಾಗಿಲ್ಲ. ಆದ್ರೆ ಬಾಗಲಕೋಟೆಯ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂತಹ ಸಿದ್ಧಾರ್ಥ್ ಗೋಯಲ್ ಅವರಿಗೆ ಸ್ವಲ್ಪ ಪ್ರಮಾಣದ ಗಾಯ ಆಗಿರ್ತಕ್ಕಂಥದ್ದು, ಅದ್ರ ಜೊತೆಗೆ ಸ್ವಲ್ಪ ರಕ್ತವೂ ಕೂಡ ಬಂದಿರತಕ್ಕಂಥದ್ದು ಇಲ್ಲಿ ತಿಳಿಸಿರ್ತಕ್ಕಂಥದ್ದು. ಮತ್ತೆ ಮುಂದೆ ಹಾಗೆ ನೋಡ್ತಾ ಹೋಗೋಣ. ಇದು ತುಂಬಾನೇ ಬೆಳವಣಿಗೆ ಆಗ್ತಕ್ಕಂಥ ಒಂದು ತೀಕ್ಷ್ಣ ಸ್ವರೂಪ, ಒಂದು ತೀವ್ರ ಸ್ವರೂಪ ಪಡಿತಕ್ಕಂತಹ ಆ ಸಮಯ ಅನ್ಬಹುದು. ಯಾಕಪ್ಪ ಅಂದ್ರೆ ಕೂಡಲೇ ಅಲ್ಲಿರ್ತಕ್ಕಂಥ ಒಂದು ಅಂಗಡಿಗೂ ಕೂಡ ಬೆಂಕಿ ಹತ್ತುಕೊಳ್ಳುತ್ತೆ. ತಕ್ಷಣ ಎಚ್ಚೆತ್ಕೊಂಡಿರ್ತಕ್ಕಂಥ ಪೊಲೀಸರು ಏನ್ ಮಾಡ್ತಾರೆ, ಆ ಬೆಂಕಿಯನ್ನು ಕೂಡ ನಂದಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾರೆ. ಮುಂದೆ ಹಾಗೆ ಬೆಳವಣಿಗೆ ಕಾಣ್ತಾ ಕಾಣ್ತಾ ಏನಾಗುತ್ತಪ್ಪ ಅಂದ್ರೆ, ಬಾಗಲಕೋಟೆ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷಕರಾಗಿರ್ತಕ್ಕಂಥ ಗಜಾನನ್ ಸುತಾರ್ ಅವರು ಏನು ಸಂತೋಷ್ ಜಗಲಾ ಸರ್ ಏನು ಬಾಗಲಕೋಟೆ ಉಪವಿಭಾಗದ ಆ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಉಪವಿಭಾಗೀಯ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸಂತೋಷ್ ಜಗಲಾ ಸರ್ ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ಕೂಡಲೇ ನಿಷೇಧಾಜ್ಞೆಯನ್ನ ಜಾರಿಗೆ ತರಬೇಕಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಈ ನಿಷೇಧಾಜ್ಞೆ ಜಾರಿಗೆ ತರ್ತಕ್ಕಂಥ ರೀತಿಯಲ್ಲಿ ಏನು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯ ಸೆಕ್ಷನ್ ನೂರ ಅರವತ್ತ್ ಮೂರರ ಅಡಿಯಲ್ಲಿ ತಮ್ಮ ಅಧಿಕಾರವನ್ನು ಬಳಸ್ಕೊಂಡಿರ್ತಕ್ಕಂಥ ಸಂತೋಷ್ ಜಗಲಾ ಸರ್ ಅವರು ಏನ್ ಮಾಡ್ತಾರಪ್ಪ ಅಂದ್ರ, ಕೂಡಲೇ ಬಾಗಲಕೋಟೆಯ ಶಹರ, ನವನಗರ ಮತ್ತು ವಿದ್ಯಾಗಿರಿಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಿ ಆದೇಶ ಮಾಡ್ತಾರೆ. ಹಾಗಾದ್ರೆ ಅವರ ಆದೇಶದಲ್ಲಿ ಏನಿದಾವೆ ಅಂತಕ್ಕಂಥದ್ದನ್ನ ನಾವು ನೋಡೋಣ. ನಿಷೇಧಾಜ್ಞೆಯ ಜಾರಿಯ ಆದೇಶದಲ್ಲಿ ಏನಿರ್ತಕ್ಕಂಥ, ಸಾರ್ವಜನಿಕ ಸ್ಥಳದಲ್ಲಿ ನಾಲ್ಕು ಅಥವಾ ಅದಕ್ಕಿಂತ ಹೆಚ್ಚು ಜನರು ಸೇರುವುದನ್ನ ಮತ್ತೆ ತಿರುಗಾಡುವುದನ್ನ ನಿಷೇಧ ಮಾಡಿರ್ತಕ್ಕಂಥದ್ದು, ಅಪಾಯಕಾರಿ ಶಸ್ತ್ರಗಳನ್ನ ಹಿಡಿದುಕೊಂಡು ತಿರುಗಾಡುವುದನ್ನು ಕೂಡ ನಿಷೇಧ ಮಾಡಿರ್ತಕ್ಕಂಥದ್ದು, ಸುರಕ್ಷತೆ ಸುರಕ್ಷತೆಗೆ ಧಕ್ಕೆ ತರ್ತಕ್ಕಂತಹ ಯಾವುದೇ ಚಟುವಟಿಕೆಗಳನ್ನು ಕೂಡ ಮಾಡದೇ ಇರತಕ್ಕಂಥದ್ದು, ಸಾರ್ವಜನಿಕರು ಅನುಮತಿ ಇಲ್ಲದೆ ಯಾವುದೇ ಸಭೆ ಮತ್ತು ಸಮಾರಂಭಗಳನ್ನ ಧರಣಿಗಳನ್ನ ಮಾಡಬಾರ್ದು ಅಂತಕ್ಕಂಥ ಕೆಲವೊಂದಿಷ್ಟು ನಿಷೇಧಾಜ್ಞೆಯ ಆದೇಶವನ್ನು ಕೂಡ ಸಂತೋಷ್ ಜಗಲಾ ಸರ್ ಅವರು ಹೊರಡಿಸ್ತಾರೆ. ಯಾವುದನ್ನು ಉಲ್ಲೇಖ ಹಾಕ್ಯಪ್ಪ ಅಂದ್ರ ಪೊಲೀಸ್ ಉಪಾಧೀಕ್ಷಕರ ಪತ್ರದ ಒಂದು ಉಲ್ಲೇಖವನ್ನ ಹಾಕಿ.
ಆದ್ರೆ ಅಲ್ಲಿ ಆ ಕ್ಷಣಕ್ಕೆ ಏನಾದ್ರು ಗಂಭೀರ ಸ್ವರೂಪದ ತೀವ್ರತೆಯನ್ನ ಪಡಿತದನಪ್ಪ ಅಂತ ಹೇಳ್ಬಿಟ್ಟು ಅನ್ಕೊಳ್ಳುವಷ್ಟರಲ್ಲಿ ಪೊಲೀಸರು ಕೂಡ ತಮ್ಮ ಸಮಯ ಪ್ರಜ್ಞೆ ಮತ್ತು ತಮ್ಮ ಚಾಣಾಕ್ಷತೆಯಿಂದ ಮುಂದೆ ಆಗ್ತಕ್ಕಂತ ಒಂದು ದೊಡ್ಡ ಪ್ರಮಾಣದ ಅಹಿತಕರ ಘಟನೆಯನ್ನು ಕೂಡ ತಪ್ಪಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಬಾಗಲಕೋಟೆಯ ಎಸ್ ಪಿ ಅವರಾಗಿರ್ತಕ್ಕಂತಹ ಸಿದ್ಧಾರ್ಥ್ ಗೋಯಲ್ ಅವರ ಮಾರ್ಗದರ್ಶನದಲ್ಲಿ ಶಹರ್ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಕೂಡ ತೀವ್ರ ತನಿಖೆಯನ್ನು ಮಾಡಿದ ನಂತರ ಸುಮಾರು ಎಂಟು ಜನ ಆರೋಪಿಗಳನ್ನ ಬಂಧಿಸಿರ್ತಕ್ಕಂಥದ್ದು. ಹಾಗಾದ್ರೆ ಅವರಿಗೆ ಯಾವ ರೀತಿಯಾಗಿರ್ತಕ್ಕಂತಹ ಸೆಕ್ಷನ್ಗಳನ್ನ, ಅಪರಾಧಿಕ ಸೆಕ್ಷನ್ಗಳನ್ನ ಹಾಕಿರ್ತಕ್ಕಂಥದ್ದನ್ನ ನಾವು ನೋಡ್ಕೊಳ್ಳೋಣ ಬನ್ನಿ. ಏನು ಬಾ ಬಾಗಲಕೋಟೆಯ ಶಹರ್ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ ಹದಿನಾಲ್ಕು ಬಾರ್ ಎರಡ್ ಸಾವಿರದ ಇಪ್ಪತ್ತಾರನೇ ಒಂದು ಅಪರಾಧ ಸಂಖ್ಯೆ ಇದಾಗಿರ್ತಕ್ಕಂಥದ್ದು. ಏನು ದಸ್ತಗಿರಿ ಮಾಡಿರ್ತಕ್ಕಂಥ ಆರೋಪಿಗಳ ಮೇಲೆ ಹಾಕಿರ್ತಕ್ಕಂಥ ಸೆಕ್ಷನ್ಗಳು ಯಾವಪ್ಪ ಅಂದ್ರೆ ಭಾರತೀಯ ನ್ಯಾಯ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಲಂ ನೂರ ಎಂಬತ್ತೊಂಬತ್ತು ಉಪಕಲಂ ಎರಡು, ನೂರ ತೊಂಬತ್ತೊಂದನೇ ಕಲಂನ ಉಪಕಲಂ ಎರಡು, ನೂರ ತೊಂಬತ್ತೊಂದು ಕಲಂ ಉಪಕಲಂ ಮೂರು, ನೂರ ಒಂಬತ್ತು ಕಲಂ, ನೂರ ಮೂವತ್ತೆರಡನೇ ಕಲಂ, ಮುನ್ನೂರ ಐವತ್ತೆರಡನೇ ಕಲಂ ಮತ್ತು ಮುನ್ನೂರ ಐವತ್ತೊಂದು ಕಲಂ ಉಪಕಲಂ ಎರಡು ಸಹಿತ ನೂರ ತೊಂಬತ್ತು ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ಗಳನ್ನು ಕೂಡ ಹಾಕಿರ್ತಕ್ಕಂಥದ್ದು. ಸೊ ಹಾಗಾದ್ರೆ ದಸ್ತಗಿರಿ ಆಗಿರ್ತಕ್ಕಂಥ ಆರೋಪಿತರು ಯಾರ್ಯಾರು, ಅವರ ಹೆಸರುಗಳನ್ನು ಕೂಡ ಏನು ಸಿದ್ಧಾರ್ಥ್ ಗೋಯಲ್ ಅವರು ಹೇಳಿರ್ತಕ್ಕಂಥದ್ದು. ಅವ್ರ ಹೆಸರು ಬಂದ್ಬಿಟ್ಟು ತನ್ವೀರ್ ಶಕೀಲ್ ಹವಾಲ್ದಾರ್ ಅಂತಕ್ಕಂಥದ್ದು, ಎ ಒನ್ ಆರೋಪಿ ಈತ ನವನಗರದ ಸೆಕ್ಟರ್ ನಂಬರ್ ಹತ್ತು ಅಲ್ಲಿಯ ನಿವಾಸಿಯಾಗಿರ್ತಕ್ಕಂಥವನು. ಆ ನಂತರ ಮುಜಾಮಿಲ್ ರಾಜಸಾಬ್ ಕಮತಗಿ, ಈತ ಬಾಗಲಕೋಟೆಯ ಪೆಂಡಾರಿ ಗಲ್ಲಿಯವನು. ಆ ನಂತರ ಸದ್ದಾಂ ರಾಜಸಾಬ್ ಕಮತಗಿ, ಈತನು ಕೂಡ ಪೆಂಡಾರಿ ಗಲ್ಲಿಯವನು. ಸದ್ದಾಂ ರಾಜಸಾಬ್ ಕಮತಗಿ ಪೆಂಡಾರಿ ಗಲ್ಲಿಯವನು. ಫಯಾಜ್ ರಫೀಕ್ ಹನುಮ್ ಸಾಗರ್, ಈತನು ಕೂಡ ಪೆಂಡಾರಿ ಗಲ್ಲಿಯವನು. ಸರ್ಫರಾಜ್ ಇಕ್ಬಾಲ್ ಸಾಬ್ ಚಾವುಸಾ, ಈತ ಶಂಕರಲಿಂಗ ಗುಡಿ ಹತ್ತಿರ ಇರ್ತಕ್ಕಂಥ ಒಬ್ಬ ನಿವಾಸಿ. ರಿಯಾನ್ ಮೊಹಮ್ಮದ್ ಶೇಖ್, ಈತನು ಕೂಡ ಪೆಂಡಾರಿ ಗಲ್ಲಿಯ ನಿವಾಸಿ. ಅಯಾನ್ ಸಮೀರ್ ಗುಳೇದ್ಗುಡ್, ಈತನು ಕೂಡ ಪೆಂಡಾರಿ ಗಲ್ಲಿಯ ನಿವಾಸಿ. ವಸೀಂ ಅಲ್ಲಾಬಕ್ಷ ಶೇಖ್, ಈತನು ಕೂಡ ಪೆಂಡಾರಿ ಗಲ್ಲಿಯ ನಿವಾಸಿಯಾಗಿರ್ತಕ್ಕಂಥನು. ಸುಮಾರು ಎಂಟು ಜನರನ್ನು ಕೂಡ ಇಲ್ಲಿ ಪೊಲೀಸರು ಬಂಧಿಸ ಬಂದಿ ಬಂಧನ ಮಾಡಿರ್ತಕ್ಕಂಥದ್ದು. ಮುಂದೆ ಇವರ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ತನಿಖೆ ನಡೆಯುತ್ತೆ, ಅದರ ನಂತರ ಎಸ್ ಪಿ ಅವರು ಕೂಡ ಸ್ಪಷ್ಟೀಕರಣವನ್ನು ಕೊಟ್ಟಿರ್ತಕ್ಕಂಥದ್ದು. ಎರಡು ಕಲ್ಲುಗಳು ತೂರಿ ಬಂದಿರತಕ್ಕಂಥದ್ದು ಮತ್ತು ಚಪ್ಪಲಿಯು ಕೂಡ ತೂರಿ ಬಂದಿರತಕ್ಕಂಥದ್ದು. ಇದರಿಂದ ಯಾವುದೇ ರೀತಿಯ ದೊಡ್ಡ ಪ್ರಮಾಣದ ಗಂಭೀರ ಗಾಯಗಳಾಗ್ತಕ್ಕಂಥ ಕೆಲಸ ಆಗಿಲ್ಲ. ಪೊಲೀಸರು ಕೂಡ ತಮ್ಮ ಒಂದು ಚಾಣಾಕ್ಷತೆ ಮತ್ತು ಚಾಕಚಕ್ಯತೆಯಿಂದ ಆಗ್ತಕ್ಕಂಥ ದೊಡ್ಡ ಪ್ರಮಾಣದ ಅಹಿತಕರ ಘಟನೆಯನ್ನು ಕೂಡ ಇಲ್ಲಿ ತಪ್ಪಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಮುಂದೆ ಇಂತಹ ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳು ಆದ್ರೂ ಕೂಡ ತಮ್ಮ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ. JOURNALIST HANAMANTH AIHOLE, ನಮಸ್ಕಾರ.